ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ರಾಮಾಯಣದಲ್ಲಿ ಸೀತಾದೇವಿಯ ಅಂತ್ಯ ಹೇಗಾಯಿತು? ಇಲ್ಲಿದೆ ಸಂಪೂರ್ಣ ಕಥೆ. ರಾಮಾಯಣದ ಕೊನೆಯ ಸಮಯದಲ್ಲಿ ಅಂದರೆ ರಾಮನ ಕೊನೆಯ ಸಮಯದಲ್ಲಿ ಏನಾಗಿದೆ ಎಂಬುದು ಸ್ಪಷ್ಟವಾಗಿ ಎಲ್ಲಿಯೂ ಇಲ್ಲ. ಆದರೆ ಕೆಲ ಕಥೆಗಳ ಪ್ರಕಾರ ಸೀತಾದೇವಿ ಮತ್ತೆ ರಾಮನೊಟ್ಟಿಗೆ ಹೋಗುವುದಿಲ್ಲ. ಹಾಗಾದರೆ ಲವ-ಕುಶರ ಭೇಟಿಯ ನಂತರ ಯಾವ ಘಟನೆಗಳು ನಡೆಯುತ್ತವೆ ಎಂಬುದು ಇಲ್ಲಿದೆ. ರಾಮಾಯಣ ಪಠಿಸಿದ ಲವ-ಕುಶರು ಯುದ್ಧ ಮಾಡುತ್ತಿದ್ದ ಲವ-ಕುಶ ಹಾಗೂ ರಾಮರನ್ನ ವಾಲ್ಮೀಕಿ ಮಹರ್ಷಿಗಳು ಸಮಾಧಾನ ಮಾಡಿ ಆಶ್ರಮಕ್ಕೆ ಕರೆದುಕೊಂಡು ಬರ್ತಾರೆ. ನಂತರ ಅಲ್ಲಿ ರಾಮನ ಮುಂದೆ ತಾವು ರಚಿಸಿದ ರಾಮಾಯಣದ ಶ್ಲೋಕಗಳನ್ನು ಲವ-ಕುಶರು ಪಠಿಸುತ್ತಾರೆ. ಇದರಿಂದ ರಾಮನಿಗೆ ಸಹ ಬಹಳ ಸಂತೋಷವಾಗುತ್ತದೆ. ಶ್ರೀರಾಮಚಂದ್ರ ತನ್ನ ತಪ್ಪಿನ ಬಗ್ಗೆ ಸೀತಾದೇವಿಯ ಬಳಿ ಸಹ ಕ್ಷಮೆ ಕೇಳ್ತಾನೆ. ಅಲ್ಲದೆ ಸೀತಾದೇವಿ ಹಾಗೂ ಮಕ್ಕಳಿಗೆ ತನ್ನೊಟ್ಟಿಗೆ ಅಯೋಧ್ಯೆಗೆ ಬರುವಂತೆ ಸಹ ಕರೆಯುತ್ತಾನೆ. ಸೀತೆ ರಾಮರನ್ನ ಕ್ಷಮಿಸಿದರೂ ಸಹ ಆಕೆ ಅಯೋಧ್ಯೆಗೆ ಮಾತ್ರ ಮರಳಿ ಬರಲು ಸಾಧ್ಯವಿಲ್ಲ ಎನ್ನುತ್ತಾಳೆ. ಅಲ್ಲದೆ ತನ್ನ ಮಕ್ಕಳು ತಂದೆಯ ಜೊತೆ ಸುರಕ್ಷಿತವಾಗಿದ್ದರೆ ನನಗೆ ಅಷ್ಟೇ ಸಾಕು, ಮಕ್ಕಳನ್ನು ನೀವು ಕರೆದುಕೊಂಡು ಹೋಗಿ ಎನ್ನುತ್ತಾಳೆ. ರಾಮನಿಗೆ ಸೀತೆಯ ಮಾತಿನಿಂದ ಬೇಸರವಾಗುತ್ತದೆ. ಭೂ ಒಡಲು ಸೇರಿದ ಸೀತೆ ಎಲ್ಲರಿಗೂ ಗೊತ್ತಿರುವಂತೆ ಸೀತಾದೇವಿ ಭೂತಾಯಿಯ ಮಗಳು. ಏಕೆಂದರೆ ಜನಕ ಮಹಾರಾಜನಿಗೆ ಆಕೆ ಸಿಕ್ಕಿದ್ದು ಭೂ ಒಡಲಲ್ಲಿ. ಹಾಗಾಗಿಯೇ ಆಕೆಗೆ ಸೀತಾದೇವಿ ಎಂದು ಹೆಸರಿಡಲಾಗುತ್ತದೆ. ಸೀತೆ ರಾಮನ ಬಳಿ ನಾನು ಮರಳಿ ನನ್ನ ತಾಯ್ನಾಡಿಗೆ ಹೋಗಬೇಕು ಎಂದು ನಿರ್ಧಾರ ಮಾಡಿದ್ದೇನೆ, ಹಾಗಾಗಿ ಅಯೋಧ್ಯೆಗೆ ಮರಳಿ ಬರುವುದಿಲ್ಲ ಎನ್ನುತ್ತಾಳೆ. ಅಲ್ಲದೆ ಸೀತಾದೇವಿ ಇದೇ ಸಮಯದಲ್ಲಿ ಭೂದೇವಿಯ ಬಳಿ ಬಂದು, ತಾಯಿ, ನಾನು ನಿನ್ನ ಮಗಳು, ನನ್ನ ಮೇಲಿರುವ ಕಳಂಕವನ್ನು ದೂರ ಮಾಡು, ಮೊದಲು ನೀನು ನನ್ನನ್ನು ನಿನ್ನೊಂದಿಗೆ ಕರೆದುಕೊಂಡು ಹೋಗು ಎನ್ನುತ್ತಾಳೆ. ಎಲ್ಲರೂ ನೋಡು ನೋಡುತ್ತಿದ್ದಂತೆ ಸೀತೆಯು ತಾಯಿಯಾದ ಭೂದೇವಿಯ ಬಿರಿಯಲು ಆರಂಭವಾಗುತ್ತದೆ. ಸೀತೆ ಅದರೊಳಗೆ ಇಳಿಯುತ್ತಿದ್ದಂತೆ ಅದು ಮುಚ್ಚಿ ಹೋಗುತ್ತದೆ. ಹೀಗೆ ಸೀತೆ ಭೂಮಿ ಒಡಲ ಸೇರ್ತಾಳೆ. ಸೀತೆಯ ಈ ನಿರ್ಧಾರ ರಾಮನ ಮನಸ್ಸನ್ನು ನೋಯಿಸುತ್ತದೆ. ಮುಖ್ಯವಾಗಿ ಮಕ್ಕಳಿಗೆ ಸಹ ಬಹಳ ಬೇಸರವಾಗುತ್ತದೆ.
ಆದರೆ ಕೊನೆಗೆ ಎಲ್ಲರೂ ಅಯೋಧ್ಯೆಗೆ ಬಂದು ಸೇರ್ತಾರೆ. ಸೀತೆಯು ಭೂಗರ್ಭವನ್ನು ಸೇರಿದ ನಂತರ ರಾಮ ಅಯೋಧ್ಯೆಯನ್ನು 11,000 ವರ್ಷಗಳವರೆಗೆ ಆಳ್ವಿಕೆ ನಡೆಸಿದ್ದ ಎನ್ನಲಾಗಿದೆ. ಅವನ ನಂತರ ಲವ-ಕುಶರು ಸಹ ಒಳ್ಳೆಯ ಆಳ್ವಿಕೆಯನ್ನು ನಡೆಸ್ತಾರೆ. ಇನ್ನು ಲವ ಉತ್ತರದ ಕಡೆ ಹೆಚ್ಚು ಗಮನ ಕೊಡ್ತಾನೆ. ಸಹೋದರ ಕುಶ ದಕ್ಷಿಣ ರಾಜ್ಯದ ಕಡೆಗೆ ಹಿಡಿತವನ್ನು ಸಾಧಿಸ್ತಾನೆ. ರಾಮನ ನಂತರ ಲವ-ಕುಶರು ಉತ್ತಮವಾದ ರಾಜ್ಯಭಾರವನ್ನು ಮಾಡಿದರೂ ಸಹ ರಾಮನಷ್ಟು ಪ್ರಸಿದ್ಧ ಹಾಗೂ ಅದ್ಭುತ ಎನ್ನುವಷ್ಟು ಉತ್ತಮ ಆಡಳಿತ ಯಾರದ್ದೂ ಇರಲಿಲ್ಲ.
ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.